Hi, welcome back to Shobha Dream World YouTube channel. ಇವತ್ತು ಮಹಾಲಯ ಅಮಾವಾಸ್ಯೆ. ಇವತ್ತು ಬೆಳಿಗ್ಗೆ ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು ತಿಂಡಿ ತಿಂದ್ಕೊಂಡು ರೆಸ್ಟ್ ಮಾಡ್ತಾ ಕೂತಿದ್ದೆ. ನಮ್ಮನೆಯವರು ಬಂದು ಬಾ ಹೊರಗಡೆ ಹೋಗೋಣ ಅಂತ ಕರ್ಕೊಂಡೋದರು. ಆದರೆ ಎಲ್ಲಿಗೆ ಅಂತ ಹೇಳಲಿಲ್ಲ. ಅಲ್ಲಿ ಹೋಗ್ತಾ ಹೋಗ್ತಾನೆ ಗೊತ್ತಾಗಿದ್ದು ನಮ್ಮ ಮನೆಯವ್ರು ಕರ್ಕೊ ಹೋಗ್ತಾ ಇರೋದು ದೊಡ್ಡ ಆಲದ ಮರದ ಹತ್ರ ಇರೋ ವೆಂಕಟೇಶ್ವರನ ದೇವಸ್ಥಾನಕ್ಕೆ ಅಂತ.
ಇದ್ರ ಊರ ಹೆಸರು ದಯವಿಟ್ಟು ಕೇಳಬೇಡ, ನನಗಂತೂ ಗೊತ್ತಿಲ್ಲ. ರಾಮೋಹಳ್ಳಿ ಕಣ, ಕೆಂಗೇರಿ ರಾಮೋಹಳ್ಳಿ.
ರಾಮೋಹಳ್ಳಿ. ಹೆಸರು ನೋಡ್ಬಿಟ್ರೆ ಹೇಳ್ಬಿಟ್ಲು.
ಈಗ ನಾನೇನು ಓಡಾಡ್ತಿದ್ನ ಇಲ್ಲೆಲ್ಲ, ನನಗೆ ಹೆಸರು ಗೊತ್ತಿರೋಕ್ಕೆ. ನನ್ನ ಮಗ ಊರ ಹೆಸರು ಕೇಳ್ತಾನೆ, ಮೂರೊತ್ತು ನಾನು ಇಲ್ಲೇ ಓಡಾಡ್ತಿರೋ ಥರ. ಈಗ ದೊಡ್ಡ ಆಲದ ಮರದ ಹತ್ರ ವೆಂಕಟೇಶ್ವರನ ದೇವಸ್ಥಾನ ಇದೆ.
ಇಲ್ಲಿ ಕೆರೆ.
ಎಷ್ಟು ಕೆರೆ, ಕೆರೆ
ಫಸ್ಟ್ ಕೆರೆ ಸಿಗುತ್ತೆ,
ಸ್ನಾನ ಮಾಡ್ತಾರಲ್ಲಪ್ಪ ಇಲ್ಲಿ.
ರಾಮೋಹಳ್ಳಿಯಲ್ಲಿ ಕೆರೆ ಇದು.
Bus stand left.
ಈ ಕೆರೆಗೆ ಬಿಡ್ತಾ ಇಲ್ಲ.
ನಾವು ಮೊದಲೊಂದ್ಸಲ ಬಂದಿದ್ದು, ಚೆನ್ನಾಗಿತ್ತು. ಅಂದರೆ ಒಳಗಡೆ ಎಂಟ್ರಿ ಇದು ಫೋನೆಲ್ಲ ಅಲೋ ಇರಲ್ಲ, ಒಳಗಡೆ ಎಲ್ಲ ವಿಡಿಯೋ ಮಾಡೋಕ್ಕಾಗೋದಿಲ್ಲ ಅಂತ ಅನ್ಸುತ್ತೆ. ತಿರುಪತಿಲಿ ಯಾವ ಥರ ಇದೆಯೋ ಸೇಮ್ ಅದೇ ಥರ ದೇವರಿದೆ.
ಓ, ಅದೇ ಬಂಡೆ.
ಸುತ್ತಮುತ್ತ ವಾತಾವರಣ ಕೂಡ ತುಂಬ ಚೆನ್ನಾಗಿದೆ.
ಕೋಲೂರು ಅಂತ.
ಕೋಲೂರ ಇಲ್ಲೆಲ್ಲ ನೋಡ್ರಿ, ತರಕಾರಿಗಳೆಲ್ಲ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ, ಅಲ್ಲಲ್ಲೇ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹ್ಞೂ
ಥರ ಈ ಕಡೆ ಎಲ್ಲ ಬಂದರೆ ವಾತಾವರಣ ಎಷ್ಟು ಚೆನ್ನಾಗಿದೆ. ನಮ್ಮ ಊರ ಕಡೆ ಹೋದಾಗ ಇರುತ್ತಲ್ಲ ವಾತಾವರಣ, ಸೇಮ್ ಅದೇ ಥರ ಇದೆ. ಚೆನ್ನಾಗಿದೆ ಈ ರೋಡು. ಈ ಕಡೆ ಕೆರೆ ಇದೆ, ಮೀನು ಹಿಡಿತಾ ಇದ್ದಾರೆ ಅಲ್ಲಿ ಅಲ್ವಾ?
ಹ್ಞೂ ನಡೀತಾ.
ಈ ದೊಡ್ಡ ತೊಳೆ ಥರನೇ ಐತೆ ಮೇಡಮ್ ಅದು. ಸಖತ್ತಾಗೈತೆ. ಈ ಥರ ವಾತಾವರಣಕ್ಕೆ ಬಂದರೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ. ನಿಶಬ್ದವಾಗಿದೆ ರೋಡು. ಇವತ್ತು ಬರ್ತೀವಿ ಅಂತ ಅನ್ಕೊಂಡೇ ಇರಲಿಲ್ಲ, ಇದ್ದಕ್ಕಿದ್ದಂಗೆ ಪ್ಲ್ಯಾನ್ ಮಾಡ್ಕೊಂಡು ಬಂದಿರೋದು.
ಅಪೋಸಿಟ್
ಸೇಮ್ ನಮ್ಮ ಟಿಂಕು ಥರದ ಒಂದು ನಾಯಿ ಇದೆ ನೋಡಿ. ನನ್ನ ಮಗನ್ನು ಕರ್ಕೊಂಬಂದ್ಬಿಡ್ತಾ ಇದ್ದೆ ನಾನು. ಇವ್ರು ಸರಿಯಾಗಿ ನನಗೆ ಹೇಳಲೇ ಇಲ್ಲ. ಅಯ್ಯೋ ಎಷ್ಟು ಚೆನ್ನಾಗಿ ನೋಡ್ತಾ ಇದ್ದದು ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ದೇವಸ್ಥಾನ. ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಸುತ್ತಮುತ್ತ ಸೂಪರ್ ಆಗಿದೆ. ಒಳಗಡೆ ವಿಡಿಯೋಗಳೆಲ್ಲ ಅಲೋ ಮಾಡಲ್ಲ, ಅದೊಂದೇ ಬೇಜಾರು ದೇವಸ್ಥಾನದಲ್ಲಿ. ಹೊರಗಡೆನೆ ಫೋನೆಲ್ಲ ಎತ್ತಿಟ್ಕೊಂಡ್ಬಿಡ್ತಾರೆ.
ಪಾರ್ಕಿಂಗ್ ಪ್ಲೇಸು ಎಲ್ಲ ಚೆನ್ನಾಗಿದೆ,
ಪಾರ್ಕಿಂಗ್ ಎಲ್ಲ ತುಂಬ ಚೆನ್ನಾಗಿದೆ.
ಬಸ್ಸು ಇದೆ.
ದೇವಸ್ಥಾನ ಇದೇ ದೇವಸ್ಥಾನ.
ಏನಂತೆ?
ಏನಂತಾರೆ ಏನೋ ಇಷ್ಟೊಂದು ಹೋದ್ಸಲ ಬಂದಾಗ ಏನೂ ಇರಲಿಲ್ಲ ಇದೆಲ್ಲ.
ಇದೆಲ್ಲ ರೆಡಿ ಮಾಡಿದ್ದಾರೆ.
ಏನು ಫುಲ್ ರಶ್ ಆಗಿತ್ತೇನೋ ಅನ್ಸುತ್ತೆ ವೇಣು. ಈಗ ರೆಡಿ ಮಾಡಿರೋದಾ?
ಈಗ ರೆಡಿ ಮಾಡಿರೋದು.
ಎಷ್ಟು ಚೆನ್ನಾಗಿದೆ ನೋಡಿ ದೇವಸ್ಥಾನ.
ಮೊಬೈಲ್ ಅಲೋ ಇಲ್ಲ ಒಳಗೆ.
ಅಲ್ಲೇ ಇಲ್ಲೇ ಹಾಕ್ಬಿಟ್ಟಿದ್ದಾರೆ, mobile phone cameras are not allowed inside. ಈ ದರ್ಶನ ಮಾಡ್ಕೊಂಡು ಬರ್ತೀವಿ. ಫೋನ್ ಒಳಗಡೆ ಅಲೋ ಇಲ್ಲ, ಹೊರಗಡೆ ಮಾತ್ರ ವೀಡಿಯೋ ಮಾಡ್ಕೋಬೇಕಷ್ಟೇ. ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಈಗ ಬರಕ್ಕೆ ಹೋಗ್ತಾ ಇದ್ದೀವಿ. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ನೋಡಿ ದೇವಸ್ಥಾನ ಇದು ಪೂರ್ತಿ ಈ ಥರ ಇದೆ. ಸೇಮ್ ತಿರುಪತಿಲಿ ದೇವ್ರು ಹೇಗಿದೆಯೋ ನಿಂತಿರೋದು ಅದೇ ಥರನೇ ಇದೆ. ಒಳಗಡೆ ಫೋಟೋಸು ವೀಡಿಯೋಸ್ ಎಲ್ಲ ಅಲೋ ಇಲ್ಲ, ಅದಕ್ಕೋಸ್ಕರ ನಾವು ಕಾರಲ್ಲೇ ಬಿಟ್ಬಿಟ್ಟು ಹೋಗಿದ್ದು. ನಮ್ಮ ಯಜಮಾನ್ರು ಮತ್ತು ನನ್ನ ಮಕ್ಕಳೆಲ್ಲ ಅಲ್ಲಿ ಅಂಗಡಿ ಹತ್ರ ಇದ್ದಾರೆ. ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಈಗ ಮನೆ ಕಡೆಗೆ ಹೊರಡ್ತಾ ಇದ್ದೀವಿ.
ಮೇಲೆ ಇರುತ್ತೆ ಅನಿಸುತ್ತೆ.
ನಮ್ಮ ಯಜಮಾನ್ರಿಗೆ ತಾವ್ರೆ ಹೂವು ಐತೆ ಕಿತ್ಕೊಬನ್ನಿ ಅಂತ ಹೇಳ್ತಾ ಇದ್ದೀನಿ. ಹೋಯ್ತಾನೆ ಅವ್ರ ಗಾಡೀಲಿ.
ಇಲ್ಲಿ ತರಕಾರಿ
ತರಕಾರಿ ತಗೊಳ್ಳೋಣ.
ಆಯ್ತಾ? ನೋಡು,
ತರಕಾರಿ ಇದೆ, ತರಕಾರಿ ತಗೊಳ್ಳೋಣ ಅಂತ ಗಾಡಿ ನಿಲ್ಲಿಸ್ತಾ ಇದ್ದೀವಿ. ನಿಮ್ಮ ಅಪ್ಪ ಕಿತ್ಕೊಟ್ಟಿದ್ದಾಯ್ತು, ಈಗ ನನ್ನ ಮಗ ಕಿತ್ಕೊಡ್ತಾನಂತೆ ತಾವ್ರೆ ಹೂವನ. ವ್ಯೂ ನೋಡೋಣ ಅಂತ, ಮತ್ತೆ ನೀರು ಚೆನ್ನಾಗೈತೆ ಅದಕ್ಕೆ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ತರಕಾರಿ ತಗೊಂಡೆ, ಏನು ಅಲ್ಲಿಗೆ ಇಲ್ಲಿಗೆ ಏನು ಡಿಫ್ರೆನ್ಸ್ ಏನಿಲ್ಲ ಬೇಡ, ಸೇಮ್ ಅಷ್ಟಷ್ಟೇ ಐತೆ. 40.
ತಾವ್ರೆ ಹೂವು ಐತೆ
ಹಾಂ ಐತೆ ಐತೆ ಐತೆ, ಅದನ್ನೇ ಕೇಳಿದ್ದು ನಾನು ತಾವ್ರೆ ಹೂವು ಬೇಕು ಅಂತ.
ಅಲ್ಲಿ. ಬೇಕು ಅಂದರೆ ಕೀಳ್ತೀನಿ, ಬೇಡ
ಹಾಂ ಬೇಕು ಅಂತಲೇ ಕೇಳ್ತಾ ಇರೋದು ನಾನು. ಎಷ್ಟು ಚೆನ್ನಾಗೈತೆ ಅಲ್ಲಿ ತಾವ್ರೆ ಹೂವು ನೋಡಿ, ಎರಡು ಚೆನ್ನಾಗೈತೆ.
ಆದರೆ ಯಾಕೋ ಇನ್ನೂ ತಣ್ಣಗೈತೆ ನೀರು.
ಹ್ಞೂ
ಬಿಸಿ ಆದಮೇಲೆ ಹೋಗೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ.
ನೀನು ಕಿತ್ಕೊಡಲ್ಲ ಅಂತ ನನಗೆ ಗೊತ್ತು ಬಿಡು, ಮಾತ್ಯಾಕೆ.
ತಾವ್ರೆ ಹೂವು ಕೀಳ್ಬೋದು, ತಿರ್ಗಾ ಬರ್ತೀನಿ ವಾಪಸ್ಸು ಅಂತ ಗ್ಯಾರಂಟಿ ಇಲ್ವಲ್ಲ.
ಹಾಂ
ನೋಡು ನೀರು ಹೆಂಗೈತೆ.
ಹೆಂಡ್ತಿ ಕೇಳ್ತಾವಳೆ ಏನಾರು ಕಿತ್ಕೊಡೋಣ ಮಾಡೋಣ ಅನ್ನೋದು ಏನಿಲ್ಲ.
ಅಪ್ಪ ಹೇಳೋದಕ್ಕೆ ಸುಲಭ ಅಪ್ಪ, ನಾಲ್ಗೆಲ್ಲಿ ಮೂಳೆ ಎಲ್ಲ ಹೇಳ್ತೀರಾ. ಅಲ್ಲಿ ಒಳಗಡೆ ಬಿದ್ದಾಗಲೇ ನಮಗೆ ಸ್ವಿಮ್ಮಿಂಗ್ ಬೇರೆ ಬರಲ್ಲ. ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ ಸುಮ್ಮನೆ ಮನೆಗೆ ಹೋಗೋದು ಒಳ್ಳೇದು.
ಅಲ್ಲಿ ತುಂಬ ಆಳ ಇರುತ್ತಲ್ಲ ತಾವ್ರೆ ಹೂವು ಇರೋ ಕಡೆ,
ಅಲ್ಲಿ ಆಳ ಇರುತ್ತೆ, ಆಳದಿಂದನೇ ಬರೋದು ಅದು.
ತುದಿನೇ ಇಲ್ಲ, ಒಂದೂ ಇಲ್ಲ.
ನಿಮ್ಮಂಥವ್ರು ಈ ಹೆಣ್ಮಕ್ಳು ಕೇಳ್ತಾರೆ ಅಂದ್ಬಿಟ್ಟೆ ಅದು ಎಲ್ಲಿ ಮಧ್ಯದಲ್ಲಿ ಐತದು.
ಒಂದ್ ಕೋಲ್ ಉದ್ದು ಸಿಕ್ಕರೆ.
ಅಲ್ಲಿ ಮಾರ್ಕೆಟಲ್ಲಿ 50 ರೂಪಾಯಿ ಕೊಟ್ಟರೆ ಒಂದು ತಾವ್ರೆ ಹೂವು ಬರ್ತದೆ. ನಡಿ ಅಲ್ಲೇ ಕೊಡ್ತೀನಿ.
ಅಲ್ಲಿ ಕಾಸು ಕೊಡ್ತಾರಕ್ಕೆ ನೀನೇ ಆಗಬೇಕಾ? ಈ ಥರ ಫ್ರೆಶ್ ಆಗಿ ಕಿತ್ಕೊಡ್ಬೇಕು, ಆವಾಗ ಇರೋದು ಪ್ರೀತಿ. ನೋಡು, ನನ್ನ ಪ್ರೀತಿ ಅಂದರೆ ಈ ಕಡೆ ಅದು ಆರ್ನ್ ಮಾಡಿಕೊಂಡು ಡಿಸ್ಟರ್ಬ್ ಮಾಡ್ತೈತೆ. ನನ್ನ ಮೇಲೆ ಪ್ರೀತಿನೇ ಇಲ್ಲ ಬಾ.
ಬೇಲ್ಕಾಯಿ ಐತೆ, ಬೇಲ್ಕಾಯಿ ಕಿತ್ಕೊಡ್ತೀನಿ ಅಲ್ಲಿ ಮೇಲೆ.
ನೀ ಅದೂ ಆಗಲ್ಲ ನಿನ್ನ ಕೈಯಲ್ಲಿ, ಬಾ. ಏಜ್ ಆಯಿತು ಅಂತ ಒಪ್ಕೊ.
ಲವ್ ಪುಟ ಹಿಡ್ದೆ ಮೀನು.
ಮೀನು ಹಿಡ್ದಾ? ಅಲ್ಲಿ ಒಂದೇ ಒಂದಾ?
ಆ ಥರ ಜುಟ್ಟು ಬಿಡ್ತಾ ಇದೆ ನಾನು.
ದೊಡ್ಡ ಮೀನೇ ಹಿಡ್ಕೊಂಡೋಯ್ತವನೆ.
ಶಬಾಸ್ ಕಣ.
ಇವತ್ತೇನು ಮೀನು ಸಾಂಬಾರು? ಮೀನು ಸಾಂಬಾರಾ ಮಾರೋದಕ್ಕಾ?
ಮಾರೋದಕ್ಕೇನಲ್ವಾ ಹುಡುಗ ಮಾರುತ್ತೇನಾ?
ಕೊಡತ್ತೆ ಅವ್ರ ಅಪ್ಪ ಅಮ್ಮಂಗೆ, ಹೋಗಿ ಮಾರ್ತಾರೆ.
ಹ್ಞೂ ಹ್ಞೂ ನೋಡಿದ್ರೇನಾ ಮೀನು ಹಿಡಿತೈತ ಹುಡುಗ?
ಬಾ.
ಎಲ್ಲ ನಾಗರ್ಕಲ್
ಹ್ಞೂ
ಬ್ಯಾಲ್ದು.
ಹ್ಞೂ
ಬ್ಯಾಲ್ದು ಅಲ್ಲ, ಬ್ಯಾಲ್ದಕಾಯಿ. ನನ್ನ ಮಗ ಸ್ವಲ್ಪ ತೊದ್ಲ.
ಸ್ವಲ್ಪ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ರಿ ಅವ್ನು ತೊತ್ತ.
ಬ್ಯಾಲ್ದು.
ಹೋಣ ಬಾರೋ ಹೋಯ್ತಾ.
ಎಲ್ಲೋ ಲೋ, ನಿಮ್ಮ ಅಪ್ಪಂಗೆ ತಾವ್ರೆ ಅವನೇ ಕಿತ್ಕೊಡೋಕ್ಕಾಗಲಿಲ್ಲ, ಇನ್ನು ಅಷ್ಟು ಎತ್ತರದಲ್ಲಿರೋ ಬ್ಯಾಲ್ದಕಾಯಿ ಕಿತ್ಕೊಡುತ್ತಾ?
ಏನಪ್ಪ
ಹಾಂ, ನಾನು ಒಂದ್ಸಲನೂ ಟ್ರೈನಲ್ಲಿ ಹೋಗಿಲ್ಲ, ನಮ್ಮ ಮನೆಯವ್ರನ್ನ ಕರ್ಕೊಂಡೋಗ್ರಿ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಏನು ಹೇಳ್ತಾ ಇದ್ದಾರೆ ಗೊತ್ತಾ? ಏನು ಬೇಡ, ಏನು ಮಾಡ್ಬೇಕು ನಾನು?
ಇಲ್ಲಿ ಕೆಂಗೇರಿಲಿ ಟ್ರೈನ್ ನಿಂತೈತೆ, ಇಲ್ಲಿ ಹತ್ತಿದ್ರೆ ಮೆಜೆಸ್ಟಿಕ್ ಹೋಗುತ್ತೆ.
ಹಾಂ ಹಾಂ
ಮೆಜೆಸ್ಟಿಕಲ್ಲಿ ಪಿಕಪ್ ಮಾಡ್ತೀನಿ, ನೀನು ಇಲ್ಲಿ ಹತ್ಬಿಡು ಅಂತ ಇದೀನಿ.
ಹಾಂ, ನೋಡ್ರಿ ಈ ಥರ ಹೇಳ್ತಾ ಇದ್ದಾರೆ. ಟ್ರೈನಲ್ಲಿ ಹೋಗಿಲ್ಲ, ಎಲ್ಲರೂ ದೂರ ಕರ್ಕೊಂಡೋಗಿ ಅಂತ ಹೇಳಿದ್ರೆ ಇಲ್ಲಿ ಹತ್ತದಂತೆ, ಮೆಜೆಸ್ಟಿಕಲ್ಲಿ ಇಳಿಯೋದಂತೆ. ಇದನ್ನ ಯಾರಾದ್ರೂ ಟ್ರಾವೆಲ್ ಅಂತ ಕರೀತಾರ? ಈ ಥರನೂ ಆಸೆ ತೀರಿಸ್ತಾರ? ಇನ್ಯಾವ ಆಸೆನೂ ಇಟ್ಕೋಬಾರ್ದು ಅಂತ ಅನ್ನಿಸ್ಬಿಟ್ಟೈತೆ ನನಗಂತೂ. ಇಂದನೂ ಚಾಟ್ಸು ಹುಡುಕ್ತಾನೆ ಅವ್ರೆ, ಹುಡುಕ್ತಾನೆ ಅವ್ರೆ, ಹುಡುಕ್ತಾನೆ ಅವ್ರೆ.
ಚಾಟ್ಸ್ ಐತೆ, ಆದರೆ ಫ್ರೀ.
ಆದರೆ ಗ್ರೀನ್ರಿ ಇಲ್ವಂತೆ. ಗ್ರೀನ್ರಿ ಹುಡ್ಕೊಂಡು ಚಾಟ್ಸ್ ಕುಡ್ಕೊಂಡು ಹೋಯ್ತಾರ ಅದು. ಈ ಚಾಟ್ಸ್ ಕೊಡಿಸ್ತೀರಾ ಕೊಡಿಸಲ್ವಾ? ದೊಡ್ಡ ಆಲದ ಮರದಿಂದನೂ ಹುಡ್ಕೊಂಬತ್ತಾರದು. ಅಲ್ಲೆಲ್ಲ ಇತ್ತು, ಆದರೆ ಸುತ್ತಮುತ್ತ ಗ್ರೀನ್ರಿ ಇಲ್ವಂತೆ. ಹಂಗೆ ಕರ್ಕೊಬಂತಾರೆ ಅಲ್ಲಿಂದ.
ಎಷ್ಟು ಅಂಗಡಿಗಳವ ಗೊತ್ತಾ ಇಲ್ಲಿ ಚಾಟ್ಸು?
ಏನು ಐತಲ್ಲ, ಓಪನ್ ಆಗಿಲ್ಲ ಇನ್ನೂ. ಅಂಗಡಿಗಳಿದೆ, ಚಾಟ್ಸ್ ಓಪನ್ ಆಗಿಲ್ಲ, ಯಾಕೆಂದರೆ ಟೈಮ್ ಆಗಿಲ್ಲ ಇನ್ನೂ ಅದಕ್ಕೆ. ಅಲ್ವೇನಾ? ನನ್ನ ಮಗ ದಿಗ್ಭ್ರಮೆಯಿಂದ ನೋಡ್ತಾವನೆ.
ಇವತ್ತೇನು ಕುಷ್ಕ ಗಿಷ್ಕ ತಿನ್ನಲ್ವಾ ಇವತ್ತು?
ಕೇಳಿ ನಿನ್ನ ಮಕ್ಕಳನ್ನ, ಇವತ್ತೇನು ಬೇಕು ನೈಟ್ ಊಟಕ್ಕೆ?
ಲೆಗ್ ಪೀಸು, ಕುಷ್ಕ, ಕಬಾಬ್.
ನೋಡ್ದಾ? ಭಾನುವಾರ ನಮ್ಮ ಮನೇಲಂತೂ ನನ್ನ ಮಕ್ಕಳಿಗೆ ವೆಜ್ ಊಟ ಹೋಗೋದೇ ಇಲ್ಲ, ಬರೀ ನಾನ್ ವೆಜ್ ತಿನ್ನಬೇಕು. ಆಲ್ರೆಡಿ ಅಮಾವಾಸ್ಯೆ ಬೇಡ ಅಂತ ಹೇಳ್ತಾ ಇದ್ರು, ಕೇಳ್ತಾ ಇಲ್ಲ.
ಇವತ್ತು ಅಮಾಸೆ ಅಲ್ವಾ?
ಪಾ
ಬರೀ
ಹ್ಞೂ
ಅರಮನೆ ಹೋಟ್ಲಲ್ಲಿ ತಗೋಬೇಕ.
ಅರಮನೆ ಹೋಟ್ಲು ಇದು ಯಾವ್ದು ಬೇಡ, ಇದು ಯಾವ್ದ್ಯಾವ್ದು ಹೋಟ್ಲ್ ಹೆಸರೆಲ್ಲ ಕಂಡು ಹಿಡ್ಕೊಬಿಟ್ಟವ್ರು ಇವರು.
ಶರ್ಮ ಎಲ್ಲೋ
ಎಲ್ಲ ಇರೋದದು ಯಾರು ಹೇಳಿದ್ದು?
ಇವಾಗ
ಫ್ರೆಂಡ್ಸ್ಗಳು ಮಾತಾಡ್ತಿರ್ತಾರಲ್ಲ, ಇದೆಲ್ಲ ಕೇಳಿಸ್ಕೊಂಬರ್ತಾರೆ.
ಇವಾಗ ಅಲ್ಲೇ ಫೇಮಸ್.
ಹಾಂ, ನೋಡಿದ್ರ? ನಮಗೆ ಗೊತ್ತಿರಲ್ಲ ಎಲ್ಲಿ ಹೋಟ್ಲು ಏನು ಅಂತ, ಇವ್ರಿಗೆಲ್ಲ ಗೊತ್ತಿರುತ್ತೆ. ನಮ್ಮ ಯಜಮಾನ್ರು ಚಾಟ್ಸ್ ಹುಡುಕೊಂಡು ರೋಡ್ ಗೊತ್ತಿಲ್ಲದೆ ಎಲ್ಲೆಲ್ಲೋ ನುಗ್ಕೊಂಡು ಬಂದಿದ್ದಾರೆ. ತಿರುಗ್ತಾನೆ ಅವರೇ. ಎಲ್ಲಿ ಯಾವ್ದ್ಯಾವ್ದೋ ಬಂದಿದ್ದಿಲ್ಲ ವಿನು, ಯಾವುದೋ ಏರಿಯಾಗೆ ಬಂದ್ಬಿಟ್ಟಿದ್ಯಾ? ಬರೀ ಮನೆಗಳೇ ಐತೆ.
ಹಿಂಗೆ ಸ್ಟ್ರೈಟ್ ಹೋದ್ರೆ
ಇಲ್ಲಿ ಬಂದು ಚಾಟ್ಸ್ ಕೊಡಿಸ್ತೀನಿ ಅಂತ ಕರ್ಕೊಬಂದವ್ರೆ. ಸಿಕ್ಕಿದ ರೂಟಲ್ಲೆಲ್ಲ ಕರ್ಕೊಬಂದ್ಬಿಟ್ರು.
ಕೊನೆಗೆ ಚಾಟ್ಸ್ ಅಂತೂ ಎಲ್ಲೂ ಸಿಕ್ಕಲಿಲ್ಲ. ನಮ್ಮ ಮನೆಯವ್ರಿಗೆಲ್ಲೂ ಇಷ್ಟನೇ ಆಗಲಿಲ್ಲ. ಅದಕ್ಕೋಸ್ಕರ ಗೋಲ್ಗೊಪ್ಪನಾರು ಕೊಡಿಸ್ತೀನಿ ಅಂತ ಕೊಡಿಸಿದ್ರು. ಗೋಲ್ಗಪ್ಪ ತಿಂದ್ಕೊಂಡು ಮನೆ ಕಡೆಗೆ ಬಂದ್ವಿ.
ನನ್ನ ಮಗ ಅವನು ಫಸ್ಟ್ ಏನೇ ಇರಲಿ, ಫಸ್ಟ್ ಅವ್ನಿಗೆ ಐಸ್ ತಿನ್ನಿಸ್ಬಿಡ್ಬೇಕು. ಇಲ್ಲಾಂದ್ರೆ ಅವನ್ನ ಕಂಟ್ರೋಲೇ ಮಾಡೋಕ್ಕಾಗಲ್ಲ. ಮೈ ಮೇಲೆ ಬೀಳೋದೇನು, ಕಚ್ಚೋದೇನು, ಇಷ್ಟೋ ತನಕ ಬೈತಾ ಇದ್ದ ವೇಣು.
ಹ್ಞೂ.
ಅದು ಏನು ಮೈ ಮುಖ ಕೈ ಎಲ್ಲ ಮೂಸ್ತಾ, ಎಲ್ಲಿಗೋಗಿದ್ರಿ ಏನು ಎಲ್ಲ ಮೂಸ್ಬಿಟ್ಟು
ಹೋಯ್ತಾ ಬತ್ತಾ.
ಹ್ಞೂ.
ಆಮೇಲೆ ಕನ್ಫರ್ಮ್ ಮಾಡಿಕೊಂಡು ಆಮೇಲೆ ಸೈಲೆಂಟ್ ಆದ.
ಹ್ಞೂ.
ಅದ್ರ ಜೊತೆಗೆ ಅವನು ಬೇರೆ ಕುಳ್ಳ ಕೂತಿದ್ನಲ್ಲ ಅಲ್ಲೇ ತೂಗುಳಿಸ್ಕೊಂಡು ನೋಡಲಿಲ್ವಾ?
ಹ್ಞೂ.
ಈಗ ನಾವು ಐಸ್ ತಿಂತಿದ್ದೀವಿ, ಪಿಸ್ತಾ ಕುಲ್ಫಿ.
ಸುಮ್ಮನಿರ.
ಐಸು ಬೇಕು.
ಎಲ್ಲಿ ಖಾಲಿ?
ಫ್ರಿಜ್ಜಲ್ಲಿ ಐತ್ ನೋಡು ಅಚ್ನಿ.
ನಿಮ್ಮಮ್ಮನೇ ತಿನ್ಕೊಂಡ್ಲು.
ಎಲ್ಲಿ? ಫ್ರಿಜ್ಜಲ್ಲಿ ಐತ್ ನೋಡು.
ತಗೋ, ಇದೆ ತಿನ್ಕೋ.
ಎಲ್ಲಿ ನಂಗೆ?
ತಿನ್ಕೊಳ, ತಿನ್ಕೋ.
ನಮ್ಮ ಯಜಮಾನ್ರು 4 ಐಸ್ ತರೋಕ್ಕೆ 3 ಐಸ್ ತಂದುಬಿಟ್ಟಿದ್ದಾರೆ. ಬೈ ಮಿಸ್ಟೇಕಾಗಿ ಐಸ್ ಕಿತ್ತಾಟಗಳು ನಡೀತಾ ಇದೆ. ಈ ನಮ್ಮ ಟಿಂಕು ಅವನಿಗೆ ಸಪ್ರೇಟಾಗಿ ಐಸ್ ತಂದು ಕೊಟ್ಟಿದ್ರು ಕೇಳಲ್ಲ. ಈಗ ನಾವು ತಿಂತಾ ಇರ್ತೀವ, ಹಿಂಗೆ ಬರ್ತಾನೆ ನೋಡ್ರಿ. ಈಗ ಹಂಗೆ ನೋಡ್ರಿ ಅಲ್ಲಿ ನೋಡ್ರಿ. ಐಸು ಚಾಕ್ಲೇಟು ಇವೆಲ್ಲ ನಾಯಿಗಳು ತಿನ್ನಬಾರ್ದು. ಹೇಳೋದನ್ನು ಕೇಳೋದೇ ಇಲ್ಲ. ಯಾರು ತಿಂತಿರಲಿ ಇದು ಮಾಡ್ತಿರಲಿ ನಿಂತ್ಕೊಂಡ್ಬಿಟ್ಟಿರ್ತಾನೆ. ಚಾಟ್ಸ್ ಅಂತೂ ಕೊನೆಗೆ ಸಿಕ್ಕಲಿಲ್ಲ. ಹೊರಗಡೆ ಗೋಲ್ಗಪ್ಪ ತಿನ್ಕೊಂಡು ಮನೆಗೆ ಐಸ್ ತಂದರು ನಮ್ಮ ಮನೆಯವರು. ಈಗ ಐಸ್ ತಿನ್ಕೊಳ್ತಾ ಇದ್ದೀವಿ, ಟೈಮ್ ಪಾಸ್. ಸ್ವಲ್ಪ ಬಿಸಿಲಿತ್ತು ಇವತ್ತು ಅಲ್ವಾ ವೇಣು? ನಮ್ಮ ಮನೆಯವರು ಹೇಳಲಿಲ್ಲ ಕೇಳಲಿಲ್ಲ, ನನ್ನನ್ನು ಹುಚ್ಚಿ ಥರ ಕರ್ಕೋಗ್ಬಿಟ್ರು.
ಏಯ್, ಕೂದೋ.
ಇವ್ರು ಮಾತ್ರ ಹೊಸ ಟೀ ಶರ್ಟ್ ಹಾಕ್ಕೊಂಡು ಬಂದ್ಬಿಡೋದಂತೆ. ನನ್ನ ಹತ್ರನೂ ಒಂದು ಹೊಸ ಡ್ರೆಸ್ ಇತ್ತು, ಒಂದು ಸೀರೆ ಇತ್ತು, ನಾನು ಉಟ್ಕೋತಾ ಇದ್ದೆ. ಒಂಚೂರು ಮುಂಚೆನೇ ಹೇಳಿದರೆ ನಾನು ಡ್ರೆಸ್ ಆಯ್ತಾ ಇದ್ದೆ. ಈ ಥರ ಮಾಡ್ತಾರೆ. ಇದು ಹೆಂಗೆ ಆಡ್ತೈತೆ ಗೊತ್ತಾ ಇದು? ಐಸು ಅಂದ್ಬಿಟ್ರೆ 4 ಬಾಯಿ ಅವನಿಗೆ. ಎಷ್ಟು ಬಾಯಿ ಟಿಂಕು ನಿಂಗೆ? ಐಸು ಅಂದರೆ 4 ಬಾಯಿ ಅವನಿಗೆ ಐಸು ಅಂದ್ಬಿಟ್ರು. ಈಗ ನೋಡ್ರಿ ಎಲ್ಲರ ಹತ್ರನೂ ನೋಡ್ತಿರ್ತಾನೆ, ಪಾಪ ಅನಿಸುತ್ತೆ, ಆದರೂ ಕೊಡಲ್ಲ.
ಕರೆಕ್ಟಾಗಿ ಬಂದಿದ್ದೀನಿ. ಆಯ್ತು ನೀನು. ಅದು ಕಿತ್ಕೊಂಡು ತಿಂದಿದ್ದಕ್ಕೆ ಹಂಗಾಗಿದೆ.
ನೋಡ್ರಿ ನಮ್ಮ ಮನೇಲಿರೋ ನಾಯಿ ಈ ಥರ. ಬಿಡಲ್ಲ. ಏನು ಐಸು ಅಂದ್ರೆ ಹಂಗೇನೆ. ಊಟ ಹಾಕ್ರಿ ತಿನ್ನಲ್ಲ, ಮೊಸರನ್ನ ಹಾಕ್ಬಿಟ್ಟು 3 ದೂರ ಹೋಗಿ ನಿಂತಿರ್ತಾನೆ. ಹಿಂಸೆ ಮಾಡಬೇಕು, ಬಾರೋ ಊಟ ಮಾಡು ಊಟ ಮಾಡು ಅಂತ. ಈ ಐಸು ಚಾಕ್ಲೇಟಿಗೆ ಮಾತ್ರ ಓಡ್ ಬರ್ತಾನೆ.
ಹಾ, ಚಟ್ಟುತ್ತಪ್ಪ.
ನಾವಂತೂ ಕೊಡಲ್ಲ, ಕುಲ್ಫಿ ನಮ್ಮ ಫೇವ್ರೇಟು.
ಹೀಗೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಟಚ್ ಮಾಡಿ. ನಮ್ಮ ವಿಡಿಯೋಸ್ ನಿಮಗೆ ಮೊದಲ ಬಾರಿ ನೋಡಲಿಕ್ಕೆ ಸಿಗುತ್ತೆ.